ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ತಿರುಗಿ ಬಿದ್ದದಾನೆ ಜೀವ. ಜೀವ ಮತ್ತು ಅಶ್ವಿನ್ ಇಬ್ರು ಕೂಡ ಎದುರು ಬದ್ರಾದ್ರೆ ವಜ್ರೇಶ್ವರಿ ಶೂಟಿಂಗ್ ಸ್ಪಾಟ್ಗೆ ಬರ್ತಿದ್ದಾರೆ. ಜೊತೆಗೆ ಆ ಒಂದು ಗುಬ್ಬಚ್ಚಿಯ ಸತ್ಯ ರಿವೀಲ್ ಆಗ್ತದೆ. ಹಾಗಿದ್ರೆ ಆಗಿದ್ದೇನು, ಆಗ್ತಿರುವುದೇನು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಅಶ್ವಿನ್ ಆ ಒಂದು ಡೈಮಂಡ್ ರಿಂಗನ್ನ ತಗೊಂಡು ಬಂದಿರತಕ್ಕಂಥ ಮ್ಯಾನೇಜರ್ ಜೊತೆ ಮಾತಾಡಿಕೊಂಡು ಆ ವ್ಯಕ್ತಿಗೆ 25 ಲಕ್ಷದ ಉಂಗುರಗೆ 35 ಲಕ್ಷ ಕೊಡ್ತೀನಿ ಅಂತ ಹೇಳಿ ಆಸೆ ತೋರಿಸಿ, ಈ ಕಡೆ ಆ ಮಗು ಬ್ಯಾಗಲ್ಲಿ ಉಂಗುರನ ಇಟ್ಟು ನಾಟಕ ಮಾಡಿ ಈ ಕಡೆ ಆ ಮಗುನ ಸಿಕ್ಸಾಕೋ ಪ್ರಯತ್ನ ಮಾಡ್ತಿದ್ದಾನೆ. ಹಾಗಾಗಿ ಇಲ್ಲಿ ಅಶ್ವಿನ್ ಆ ಮ್ಯಾನೇಜರ್ ಜೊತೆ ಆ ರೂಮಿಗೆ ಬರ್ತಾರೆ. ಈ ಕಡೆ ರಚನಾ ಮಗು ಜೊತೆ ಆಟ ಆಡ್ತಿರ್ಬೇಕಿದ್ರೆ ಈ ಕಡೆ ಹಿಂಗೆ ಬಂದದ್ದು ಅಂತದಾಗೆ ಈ ಕಡೆ ರಚನಾ ತಂಗಿ ಅಂತೂ ನೀನೇ ಬೆನ್ನಿಡ್ದಿರೋ ಬೇತಾಳ ನಮ್ಮ ಅಕ್ಕಂಗೆ ಅಂತ ಹೇಳ್ತಿದ್ದಾಳೆ. ನೀನು ಬಂದಿದ್ಯಾ ಅಂದಮೇಲೆ ನೀನೇ ದೊಡ್ಡ ಪ್ರಾಬ್ಲಮ್ ಅಲ್ವಾ ಅಂತಂದ್ರೆ, ಈ ಕಡೆ ಏನು ಮಾತಾಡ್ತಿದ್ಯಾ ನೀನು, ನಾನು ಫಿಯಾನ್ಸಿ, ರಚನಾ ಫಿಯಾನ್ಸಿ ಅಂತ ಹೇಳ್ತಾನೆ. ಅದರ ನಡುವೆ ಈ ಕಡೆ ಎಲ್ಲ ಮಾತನಾಡಿದ್ರು ಮುಂದೆ ಇಲ್ಲಿ ಒಂದು ರಿಂಗ್ ನಾನು ತೊಗೊಂಡು ಬಂದಿದ್ದೆ ಅಲ್ವಾ, ನಿನಗೋಸ್ಕರ ಸೆಲೆಕ್ಟ್ ಮಾಡಿದ್ದೆ ಅಲ್ವಾ, ರಿಂಗ್ ಮಿಸ್ ಆಗಿದೆ ಅಂತ ಹೇಳ್ತಿದ್ರೆ, ಏನು ಮಾತಾಡ್ತಿದ್ರ, ಎಲ್ಲಿ ಮಿಸ್ ಆಯಿತು, ಏನು ಶೂಟಿಂಗ್ ನಡೀತಿರೋ ಎಲ್ಲ ಜಾಗದಲ್ಲೂ ಕೂಡ ಹುಡ್ಕದ್ರ ಅಂತ ರಚನಾ ಹೇಳ್ತಿದ್ದಾಳೆ. ಎಲ್ಲ ಕಡೆ ಹುಡ್ಕಿದ್ದಾಯಿತು, ಇಲ್ಲೇ ಎಲ್ಲೋ ಕಳವಾಗಿದೆ ಅನ್ಸುತ್ತೆ, ಇಲ್ಲೇ ಅಲ್ವಾ ಇದ್ದದ್ದು ಅಂತ ಹೇಳ್ತಿದ್ದಾರೆ. ಎಲ್ಲ ಕಡೆ ಹುಡುಕ್ಬೇಕು ಅಂತ ಹುಡುಕ್ತಾರೆ. ಜೊತೆಗೆ ಎಲ್ಲರ ಬ್ಯಾಗನ್ನು ಕೂಡ ಚೆಕ್ ಮಾಡಬೇಕಾಗತ್ತೆ, ಎಲ್ಲಾದರೂ ಸೇರ್ಕೊಂಡಿರ್ಬೋದು ಅಂತ ಹೇಳ್ತಿದ್ದಾರೆ. ಜೊತೆಗೆ ಇಲ್ಲಿ ಆ ಮಗು ಬ್ಯಾಗನ್ನು ಕೂಡ ಚೆಕ್ ಮಾಡಬೇಕು ಅಂತ ಅಶ್ವಿನ್ ಮುಂದಾಗ್ತಿದ್ರೆ ಅದಕ್ಕೆ ರಚನಾ ಒಪ್ಕೊಳ್ಳೋದಿಲ್ಲ. ಏನು ಮಾತಾಡ್ತಾ ಇದೀಯಾ ನೀನು, ಆ ಮಗು ನನಗೆಷ್ಟು, ಅವಳ ಬ್ಯಾಗನ್ನು ಚೆಕ್ ಮಾಡಿಸೋದಕ್ಕೆ ನಾನು ಬಿಡೋದಿಲ್ಲ ಅಂತ. ಆದರೆ ಇಲ್ಲಿ ರಚನಾ ಅಕ್ಕ ಕೂಡ ಬಂದಿರೋದ್ರಿಂದಾಗಿ ಅವಳು ಏನು ಮಾತಾಡ್ತಿದ್ಯಾ, ಒಂದು ಪಕ್ಷ ಇದು ಕಾಣೆ ಆಗ್ಬಿಟ್ರೆ ಅದು ಏನಾದರೂ ನ್ಯೂಸ್ ಮೀಡಿಯಾದೆಲ್ಲ ಬಂದರೆ ವಜ್ರೇಶ್ವರಿ ದೊಡ್ಡಮ್ಮ ಸುಮ್ಮನೆ ಬಿಡ್ತಾರೆ ಅಂತ ಅನ್ಕೊಂಡಿದ್ಯಾ, ಸುಮ್ಮನೆ ಚೆಕ್ ಮಾಡಿದ್ರೆ ಮಾಡ್ಕೊಳ್ಳಿ ಬಿಡು ಅಂತ ಹೇಳ್ತಿದ್ದಾಳೆ. ಈ ಕಡೆ ರಚನಾ ಕೂಡ ವಜ್ರೇಶ್ವರಿ ಅವ್ರಿಗೆ ದೊಡ್ಡ ನ್ಯೂಸ್ ಆಗ್ಬೋದು ಅಂತ ಅನ್ಕೊಂಡು ಭಯ ಪಡ್ತಾಳೆ. ಹಾಗಾಗಿ ನಂತರ ಮ್ಯಾನೇಜರ್ ಹೋಗಿದ್ದೆ ಕೃಷ್ಣನ್ ಬ್ಯಾಗ್ ಹುಡುಕ್ತಿದ್ರೆ ಕೃಷ್ಣನ್ಗೆ ಪಾಪ ಭಯ ಆಗ್ತದೆ. ನಂತರ ಈ ಕಡೆ ಏನು ಮಾಡಿದ್ರು ಸಿಗೋದಿಲ್ಲ. ನಂತರ ಅಶ್ವಿನ್ ಕೂಡ ಹುಡುಕ್ತಾನೆ, ನೆನಪು ಮಾಡ್ಕೋತಾನೆ ನಾನು ಇಲ್ಲೇ ಅಲ್ವಾ ಇಟ್ಟಿದ್ದು ಅಂತ. ಬಟ್ ಏನು ಮಾಡಿದ್ರು ಕೂಡ ಆ ರಿಂಗ್ ಸಿಗ್ತಾನೆ ಇಲ್ಲ ಈ ಕಡೆ ಅಶ್ವಿನ್ಗೆ. ನಂತರ ಹುಡುಕಿದ್ದಾಯ್ತಾ, ಸಿಗ್ಲಿಲ್ವಾ, ಇನ್ನೊಂದ್ಸತಿ ಈ ರೀತಿ ಮಾಡಿದ್ರೆ ಖಂಡಿತ ನಾನಂತೂ ಸುಮ್ಮನೆ ಇರೋದಿಲ್ಲ ಅಂತ ಹೇಳಿ ಇಲ್ಲಿ ಆವಾಜ್ ಹಾಕಿ ರಚನಾ ಅಲ್ಲಿಂದ ಹೋಗ್ತಾಳೆ. ನಂತರ ಈ ಕಡೆ ಜೀವ ಆ ಫ್ರೆಂಡ್ ಎಲ್ಲ ಕಡೆ ಹೋಗಿ ಲಾಯರ್ನ ಹುಡುಕ್ತಿದ್ದಾರೆ. ನಾನು ಕೂಡ ಎಲ್ಲ ಲಾಯರ್ ಹತ್ರ ಹೋಗಿ ಬಂದಿದ್ದೀನಿ, ಯಾಕೆ ಯಾರು ಕೂಡ ಒಪ್ಕೋತಿಲ್ಲ, ದಯವಿಟ್ಟು ನೀವಾದರೂ ಫೈಟ್ ಮಾಡಿ ಸರ್, ನೀವು ಎಷ್ಟು ಕೇಳ್ತಿರೋ ಅಷ್ಟು ದುಡ್ಡು ಕೊಡ್ತೀನಿ ಅಂತ ಮತ್ತೊಂದು ಲಾಯರ್ ಹತ್ರ ಹೋಗಿದ್ದಾರೆ. ಇಲ್ಲ, ಯಾವುದೇ ಕಾರಣಕ್ಕೂ ನಾವು ಮಾಡೋಕ್ಕಾಗೋದಿಲ್ಲ, ಯಾಕಂದರೆ ನಿಮ್ಮಪ್ಪ ಎಲ್ರಿಗೂ ಕೂಡ ಕಾಲ್ ಮಾಡಿದ್ದೆ, ಯಾವುದೇ ಕಾರಣಕ್ಕೂ ಈ ಕೇಸ್ನ ತಗೋಬಾರ್ದು ಅಂತ ಹೇಳಿದ್ದಾರೆ ಅಂದಾಗ, ಹೌದಾ, ಇವಾಗ ಸತ್ಯ ಗೊತ್ತಾಗ್ತದೆ ಏನು ಅಂತ. ಯಾರು ಎಷ್ಟೇ ಕೂಡ ಬಲವಾದ್ರೂ ಕೂಡ ಅವ್ರ ಮುಂದೆ ನಿಲ್ತಕ್ಕಂಥ ಒಬ್ಬ ವ್ಯಕ್ತಿ ಇದ್ದೇ ಇರ್ತಾನೆ ಅಂತ ಹೇಳ್ತಿದ್ದಾರೆ ಈ ಕಡೆ ಜೀವ ಫ್ರೆಂಡ್. ತದನಂತರ ಈ ಕಡೆ ಗುಬ್ಬಚ್ಚಿ ವಿಷಯ, ಈ ಕಡೆ ಮನೆಯಲ್ಲಿ ಬಂದಿದ್ದೆ ರಚನಾ ದೊಡ್ಡಪ್ಪ ಒಂದು ಗುಬ್ಬಚ್ಚಿ ಮರನ ನೋಡ್ತಿದ್ದಾರೆ, ಎಲ್ಲನೂ ನೋಡಿ ಖುಷಿ ಪಡ್ತಾ ಇದ್ರೆ ಅಲ್ಲಿಗೆ ರಚನಾ ಚಿಕ್ಕಮ್ಮ ಬಂದಿದ್ದೆ, ಏನ್ ಮಾಡ್ತಿದ್ರ ಭಾವ ಅಂತ ಕೇಳ್ತಿದ್ದಾರೆ. ಏನು ಈ ಗುಬ್ಬಚ್ಚಿ ನೋಡ್ತಿದ್ರ, ಇದು ರಚನಾಗೆ ವಜ್ರೇಶ್ವರಿ ಅದಕ್ಕೆ ಕಳಿಸ್ತಕ್ಕಂಥ ಮೆಸೇಜಸ್ಸು. ರಚನಾ ಯಾವಾಗಾದರೂ ತುಂಬ ಅಪ್ಸೆಟ್ ಆಗಿ ಬೇಜಾರು ಮಾಡ್ಕೊಂಡಾಗ ಈ ರೀತಿ ಗುಬ್ಬಚ್ಚಿ ರೀತಿ ಮೆಸೇಜಸ್ನ ಹಾಕಿ ಹೋಗ್ತಾರೆ. ಇದ್ದ ತನಕ ಅದು ವಜ್ರೇಶ್ವರಿ ಅದಕ್ಕೇನೆ ಹಾಕ್ತಿರೋದು ಅಂತ ಯಾರಿಗೂ ಕೂಡ ಗೊತ್ತಿಲ್ಲ. ಆದರೂ ಕೂಡ ನನಗೆ ವಜ್ರೇಶ್ವರಿ ಅಕ್ಕ ಯಾವಾಗಲೂ ಕೂಡ ನಾನು ಮದುವೆ ಆಗಿ ಬಂದಾಗಿಂದ ನೋಡ್ತಾ ಇದ್ದೀನಿ, ನೇರವಾಗಿ ಮಾತನಾಡ್ತಕ್ಕಂಥವ್ರು. ಆದರೆ ಅಂಥದ್ರಲ್ಲಿ ಇಲ್ಲಿ ನೇರವಾಗಿ ಮಾತಾಡದೆ ಪ್ರೀತಿನ ಹದಮಿಟ್ಟು ಈ ರೀತಿ ಅವಳಿಗೆ ಬೇಜಾರಾದಾಗ ಗುಬ್ಬಚ್ಚಿ ರೀತಿಲಿ ಬರೆದು ಮೆಸೇಜಸ್ನ ಕಳಿಸ್ತಾರೆ, ತುಂಬ ಆಶ್ಚರ್ಯ ಆಗತ್ತೆ ಅಂತ ಹೇಳ್ತಿದ್ರೆ, ಯಾರು ಕಳಿಸಿದ್ದಾರೆ ಏನು ಅನ್ನೋದಲ್ಲ, ಅಲ್ಲಿ ಸಿಗುತ್ತಕ್ಕಂಥ ಒಂದು ಬಲ ಸಾಂತ್ವನನೇ ಮುಖ್ಯ ಅಂತ ಹೇಳ್ತಾರೆ. ಇದು ಒಂದು ರೀತಿ ಮೆಸೇಜ್ ಥರನೇ ಇದೆಯಲ್ಲ ಅಂತ ಇಲ್ಲಿ ಚಿಕ್ಕಮ್ಮಂಗೆ ಅನ್ನಿಸ್ತಿದೆ, ರಚನಾ ಚಿಕ್ಕಮ್ಮಂಗೆ. ನಂತರ ಇದನ್ನ ಯಾರು ಕಳಿಸ್ತಿರೋದು? ಖಂಡಿತ ಇದನ್ನ ವಜ್ರೇಶ್ವರಿ ಅದಕ್ಕೆ ಅಂತೂ ಕಳ್ಸೋಕೆ ಸಾಧ್ಯನೇ ಇಲ್ಲ, ಇದನ್ನ ಬೇರೆ ಯಾರು ಕಳಿಸ್ತಿರ್ಬೇಕು, ಅದನ್ನ ನಾನು ಕಂಡು ಹಿಡ್ದೇ ಹಿಡಿತೀನಿ ಅಂತಿದ್ದಾರೆ. ಇದನ್ನೆಲ್ಲ ನೋಡ್ತಿದ್ರೆ ಗೊತ್ತಾಗ್ತದೆ ಇದನ್ನ ಬೇರೆ ಯಾರು ಅಲ್ಲ ಕಳಿಸ್ತಿರೋದು, ರಚನಾ ದೊಡ್ಡಪ್ಪ ಅನ್ನೋದು ಇದ್ರ ಮುಖಾಂತರ ನಮಗೆ ಗೊತ್ತಾಗತ್ತೆ. ಇದ್ರೆಲ್ಲದರ ನಡುವೆ ಹತ್ತ ಕಡೆ ಹೋದ್ರೆ ಜೀವಾಗೆ ತಲೆ ಕೆಟ್ಟೋಗಿದೆ, ಹೇಗಾಯ್ತು ಏನು, ಹೇಗಿದು ಮಿಸ್ ಆಯ್ತು ಅಂತ. ಜೊತೆಗೆ ಆ ಮ್ಯಾನೇಜರ್ ಕೂಡ, ಸರ್ ಈಗ ನನ್ನ ರಿಂಗ್ ಕಾಣಿಸ್ತಿಲ್ಲ, ನೀವು ಮಾಡೋ ಆಟಕ್ಕೆ ನನ್ನ ರಿಂಗ್ ಕಳೆದೋಗಿದೆ, 25 ಲಕ್ಷ ಬಿಲ್ನ ಕಳಿಸ್ತೀನಿ, ದುಡ್ಡನ್ನು ಕಟ್ಬಿಡಿ, ಪೇ ಮಾಡಿಬಿಡಿ ಅಂತ ಮ್ಯಾನೇಜರ್ ಕೂಡ ಹೋಗ್ತಾನೆ. ನಂತರ ತಿರ್ಗ ನೋಡಿದ್ರೆ ಜೀವ ಬಂದಿದ್ದಾನೆ. ಜೀವನ ನೋಡ್ತಿದ್ದಾಗೆ, ಹೋ ನೀನು ಇದೆಯಾ ಅನ್ಕೊಂಡೆ, ನಿನ್ನ ಮಗಳಿದ ಮೇಲೆ ನೀನು ಇರಬೇಕು ಅಂತ ಅಂತ ಹೇಳ್ತಿದ್ರೆ, ಯಾಕೆ ಸರ್ ಏನಾದರೂ ಕಳ್ಕೊಂಡ್ರ ಅಂತ ಹೇಳ್ತಿದ್ರೆ ಈ ಕಡೆ ಜೀವ ನೀನೇನು ಇಲ್ಲಿ ಅಂತ ಕೇಳ್ತಿದ್ದಾರೆ. ನೋಡಿ ನೀನು ಎಲ್ಲದಕ್ಕೂ ಕೂಡ ತೊಂದರೆ ಕೊಟ್ಟಿದ್ಯಾ, ನನ್ನ ಫುಡ್ ಟ್ರಕ್ನ ಹಾಳು ಮಾಡಿದ್ಯಾ, ಪರವಾಗಿಲ್ಲ, ಏನು ಬೇಕಿದ್ರು ಮಾಡು, ನನಗೇನು ಬೇಕಿದ್ರು ಮಾಡು, ಆದರೆ ನನ್ನ ಮಗಳ ವಿಷಯಕ್ಕೆ ಬಂದರೆ ಖಂಡಿತ ನಾನಂತೂ ಸುಮ್ಮನೆ ಇರೋದಿಲ್ಲ. ಏನೋ ಕಳ್ಕೊಂಡಿದ್ಯಾ ಅಲ್ವಾ, ಇದನ್ನೇ ಅಲ್ವಾ ನೀನು ಕಳ್ಕೊಂಡಿರೋದು ಅಂತ ರಿಂಗ್ ಕೊಡ್ತಾರೆ. ರಿಂಗನ್ನ ನೋಡಿದ್ದೆ ಶಾಕ್ ಆಗ್ತದೆ ಅಶ್ವಿನ್ಗೆ, ಹೀಗೆ ಇದು ಅಂತ ಅನ್ಕೋತಾ ಇದ್ಯಾ, ನೀನು ಇಡಬೇಕಾದ್ರೇ ನಾನು ಬಂದು ನೋಡ್ಕೊಂಡೆ, ನೋಡಿದ್ಮೇಲೆ ಅದನ್ನು ನಾನೇ ಎತ್ಕೊಂಡೆ. ಈ ರೀತಿ ನನ್ನ ಮಗಳ ವಿಷಯದಲ್ಲಿ ಆಟ ಆಡಿದ್ರೆ ಖಂಡಿತ ಈ ಜೀವ ಏನು ಮಾಡಿದ್ರು ಬೇಕಿದ್ರೆ ಮಾಡ್ತಾನೆ, ನಿನ್ನನ್ನು ಹುಡ್ಕೊಂಡು ಬಂದು ನೀನು ಸಮುದ್ರದಲ್ಲಿ ಅಡಗಿದ್ರು ಕೂಡ ಈ ಜೀವ ಅಂತೂ ಬಿಡುವುದಿಲ್ಲ. ಜೊತೆಗೆ ಒಂದು ವಿಷಯ ತಿಳ್ಕೊ, ಇದೇ ರೀತಿ ಆಡ್ತಾ ಇದ್ರೆ ಈ ಒಂದು ದೇಶದಲ್ಲಿ ಒಂದು ಆಧಾರ್ ಕಾರ್ಡ್ ಕಡಿಮೆ ಆಗುತ್ತೆ, ಜಸ್ಟ್ ಎಚ್ಚರಿಕೆ ಕೊಡ್ತಾ ಇದ್ದೀನಿ, ಮಗದೊಮ್ಮೆ ಇಂಥ ಕೆಲಸನ ಮಾಡಬೇಡ ಅಂತ ಎಚ್ಚರಿಕೆ ಕೊಟ್ಟು ಹೋದ್ರೆ ಈ ಕಡೆ ಅಶ್ವಿನ್ ಅಂತೂ ನೀನು ಏನು ಅನ್ನೋ ಟ್ರಯಲನ್ನು ತೋರಿಸಿದ್ಯಾ, ಹಾಗೆ ನಾನು ಏನು ಅನ್ನೋದನ್ನ ನಿನಗೆ ತೋರಿಸ್ಲೇಬೇಕಲ್ವಾ ಅಂತ ಅಶ್ವಿನ್ ಹೇಳ್ತಿದ್ದಾರೆ. ಜೊತೆಗೆ ಆ ಕಡೆ ವಜ್ರೇಶ್ವರಿ ಅವರು ಹತ್ರ ಕೃಷ್ಣ ಹೇಗೆ ಬಂದ್ಲು ಅಂತ ಇಲ್ಲಿ ರಚನಾ ಚಿಕ್ಕಪ್ಪ ಕೇಳ್ತಿದ್ರೆ, ಹೇಗೆ ಬಂದ್ಲು ಏನು, ಅಲ್ಲಿ ಕೃಷ್ಣ ಮಾತ್ರ ಇದ್ದಾಳ ಅಥವಾ ಜೀವನು ಏನಾದರೂ ಇದಾನ ಅಂತ ವಜ್ರೇಶ್ವರಿ ಮತ್ತೆ ಚಿಕ್ಕಪ್ಪಂಗೆ ಅನ್ನಿಸ್ತದೆ. ಜೊತೆಗೆ ಯಾರ ಹತ್ರ ನಾವು ತುಂಬಾ ಬಾಂಡಿಂಗ್ ಇರ್ತೀವೋ ಅವ್ರ ವಿಷಯವಾಗಿ ನಾವು ಮಾತಾಡಿದಾಗ ತುಂಬಾನೇ ಖುಷಿ ಆಗುತ್ತೆ. ಹಾಗೆ ರಚನಾ ವಿಷಯದಲ್ಲೂ ಕೂಡ ಕೃಷ್ಣನ ಬಗ್ಗೆ ಅವಳು ಕೂಡ ಮಾತಾಡ್ತಿದ್ರೆ ತುಂಬಾನೇ ಖುಷಿ ಪಡ್ತಿರ್ತಾಳೆ. ಹಾಗಿದ್ರೆ ಆ ಮಗುವಿನಲ್ಲಿ ಏನಿದೆ ಅಂತ ಕೇಳ್ತಿದ್ರೆ, ಆದ್ರೂ ನೀವು ಅವಳ ಹತ್ರ ಆ ರೀತಿ ಸುಮ್ಮನೆ ಆಗ್ಬಾರ್ದಿತ್ತು, ಕೃಷ್ಣ ಬಂದಿದ್ದಾಳೆ ಅಂತ ಗೊತ್ತಾದ್ಮೇಲೂ ಕೂಡ ಅಂತ ಚಿಕ್ಕಪ್ಪ ಹೇಳ್ತಿದ್ರೆ, ಏನ್ ಮಾಡೋಕ್ಕಾಗತ್ತೆ, ನಾವು ಒಂದು ಮಗು ವಿಷಯದಲ್ಲಿ ನಾವು ತಪ್ಪು ಗಿಪ್ಪು ಅಂತ ಹೇಳಿ ಅವಳನ್ನ ಬೈದು ಇದು ಮಾಡೋಕ್ಕಾಗತ್ತಾ ಅಂತ ಹೇಳ್ತಿದ್ದಾರೆ. ಆದ್ರೂ ಕೂಡ ಜೀವನೂ ಏನಾದ್ರೂ ಇದ್ರೆ ಏನ್ ಮಾಡುದು? ಮತ್ತೆ ಜೊತೆಗೆ ಆ ಕೃಷ್ಣ ಮಗುನ ಯಾಕೆ ಅವಳು ಅಷ್ಟು ಹಚ್ಕೊಂಡಿದ್ದಾಳೆ, ಯಾಕೆ ಅವಳ ಬಾಂಡಿಂಗ್ ಅದು ಮಗು ಜೊತೆ ಬೆಳೀತಿದೆ, ಯಾಕಷ್ಟು ಖುಷಿಯಾಗಿರ್ತಾಳೆ ಆ ಮಗು ಜೊತೆ ಇದ್ದಾಗ? ಮೊದಲು ನಾವು ಅದನ್ನ ತಿಳ್ಕೊಳ್ಳೇಬೇಕು, ಅದಕ್ಕೆ ನಾವು ಶೂಟಿಂಗ್ ಸ್ಪಾಟ್ಗೆ ಹೋಗ್ಲೇಬೇಕು ಅಂತ ವಜ್ರೇಶ್ವರಿ ಡಿಸೈಡ್ ಮಾಡ್ತಿದ್ದಾರೆ. ಫೈನಲಿ ಇಲ್ಲಿ ವಜ್ರೇಶ್ವರಿ ಹಾಗೆ ರಚನಾ ಚಿಕ್ಕಪ್ಪ ಇಬ್ರು ಕೂಡ ಶೂಟಿಂಗ್ ಸ್ಪಾಟ್ಗೆ ಹೋಗ್ತಾ ಇದ್ದಾರೆ. ಜೊತೆಗೆ ಆ ಕಡೆ ಜೀವ ಕೇಸ್ನ ತಗೊಳ್ಳೋದಕ್ಕೆ ಒಂದು ಒಳ್ಳೆ ಲಾಯರ್ ಕೂಡ ಎಂಟ್ರಿ ಆಗೋ ಸಾಧ್ಯತೆ ಇದೆ. ಖಂಡಿತ ಆ ಬಲಿಷ್ಠರ ಜೊತೆ ಹೋರಾಡಬೇಕು ಅಂದ್ರೆ ಮತ್ತೊಬ್ಬ ಬಲವಾದಂತ ಮನುಷ್ಯ ಬರಲೇಬೇಕು. ಅಂದಮೇಲೆ ಇಲ್ಲಿ ಹೊಸ ವಕೀಲರ ಎಂಟ್ರಿ ಆಗ್ತದೆ. ಹಾಗಿದ್ರೆ ಯಾರು ಇರಬಹುದು ಅದು? ಜೊತೆಗೆ ಅಲ್ಲಿ ಜೀವ ಡಯಟಿಷಿಯನ್ ಆಗಿದ್ದಾರೆ, ಎಲ್ಲಿ ವಜ್ರೇಶ್ವರಿ ಅವರೇ ಇಟ್ಟಿರೋದು ಅಂತ ಎಲ್ಲರ ಹತ್ರ ಹೇಳಿದ್ದಾರೆ. ಜೊತೆಗೆ ಈ ಕಡೆ ವಜ್ರೇಶ್ವರಿ ಅವರು ಶೂಟಿಂಗ್ ಸ್ಪಾಟ್ಗೆ ಬರ್ತಿದ್ದಾಗೆ ಇಲ್ಲಿ ಆ ಒಂದು ಸತ್ಯ ರಿವೀಲ್ ಆದ್ರೆ ಈ ಕಡೆ ವಜ್ರೇಶ್ವರಿ ಅವ್ರಿಗೆ ಬಿಗ್ ಶಾಕ್ ಆಗುತ್ತೆ. Because ಯಾವುದೇ ಡಯಟಿಷಿಯನ್ನ ಕೂಡ ಅವರು ಚೇಂಜ್ ಮಾಡಿಲ್ಲ. ಒಮ್ಮೆ ಈ ಒಂದು ವಿಷಯ ವಜ್ರೇಶ್ವರಿ ಅವ್ರಿಗೆ ಗೊತ್ತಾದ್ರೆ ರಚನಾ ಜೀವಾಗೆ ಉಳಿಗಾಲ ಇದೆಯಾ, ಏನ್ ಆಗ್ಬೋದು, ಸುನಾಮಿನೇ ಎದ್ದೇಳ್ಬೋದು ಅಂತ ಅನ್ನಿಸ್ತದೆ. ಕೃಷ್ಣನ ಜೊತೆ ಜೀವ ಕೂಡ ಅಲ್ಲಿದ್ದಾನೆ ಅಂತ ಗೊತ್ತಾದ್ರೆ ಖಂಡಿತ ವಜ್ರೇಶ್ವರಿ ವಜ್ರೇಶ್ವರಿಯಾಗಿ ಉಳಿಯೋದಿಲ್ಲ. ರಚನಾನೇ ಏನ್ ಮಾಡ್ತಾರೋ, ರಚನಾನೇ ತಿರುಗಿ ಬೀಳ್ತಾಳೆ ವಜ್ರೇಶ್ವರಿಗೆ ಅಥವಾ ಏನಾಗುತ್ತೆ ತಿಳ್ಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನ ಮರಿಬೇಡಿ.